ಎಲ್ರಿಗೂ ನಮಸ್ಕಾರ. ನಾನು ಭವ್ಯ ಟಿ ಎಸ್, ಶಿಕ್ಷಕರು, ಹೊಸನಗರ. ಇಂದು ನಾನು ನನ್ನ ಸ್ವರಚಿತ ಕವಿತೆಯನ್ನು ವಾಚಿಸ್ತಾ ಇದ್ದೇನೆ. ಕವಿತೆಯ ಶೀರ್ಷಿಕೆ ಬದುಕೆಂಬ ಚಿತ್ರಪಟ. ಹಾರುತ್ತಿದೆ ಪಟ ಬದುಕೆಂಬ ಚಿತ್ರಪಟ, ಹಾರುತ್ತಿದೆ ಪಟ ಬದುಕೆಂಬ ಚಿತ್ರಪಟ. ಆಸೆ ನಿರಾಸೆಗಳ ಚಿತ್ತಾರ ಬಿಡಿಸಿರುವ ಸೂತ್ರಧಾರ. ಏರಿದಂತೆ ಇಳಿಯಬೇಕು ಗಾಳಿಯೊಂದಿಗೆ ಸಂಧಾನ. ಭಾವೋನ್ಮಾದಗಳ ಸಂಚಲನ, ಸೋಲು ಗೆಲುವಿನ ಪರಿಭ್ರಮಣ. ಹಾರುತ್ತಿದೆ ಪಟ ಬದುಕೆಂಬ ಚಿತ್ರಪಟ. ನಭವ ಚುಂಬಿಸುವ ಛಲ, ಕುಸಿಯದಂತೆ ಆಂತರ್ಯದ ಬಲ. ನಗುವವರ ಮುಂದೆ ತಲೆ ತಗ್ಗಿಸದ ಹಠ, ಹಾರಿದಂತೆ ಕಣ್ಸೆಳೆಯುವ ವಿಸ್ಮಯದ ಕೂಟ. ಹಾರುತ್ತಿದೆ ಪಟ ಬದುಕೆಂಬ ಚಿತ್ರಪಟ. ನೆಲದೊಡಲ ಸತ್ವ ಹೀರಿ, ಅಡೆತಡೆಗಳ ತಾಮೀರಿ, ಮನ್ವಂತರದ ಶಿಖರವೇರಿ, ದಿಕ್ಕು ದಿಕ್ಕಿಗೂ ಬೆಳಕ ಬೀರಿ, ಹಾರುತ್ತಿದೆ ಪಟ ಬದುಕೆಂಬ ಚಿತ್ರಪಟ. ಕನಸುಗಳ ಬೆಂಬತ್ತಿ, ನಕ್ಷತ್ರಗಳ ಊರ ಸುತ್ತಿ, ಸೂರ್ಯಚಂದ್ರರ ಸೋಕುವ ಗತ್ತಿನಲ್ಲಿ ಹಾರುತ್ತಿದೆ ಪಟ ಬದುಕೆಂಬ ಚಿತ್ರಪಟ. ಧನ್ಯವಾದಗಳು.